ನಮಸ್ತೆ ಎಲ್ಲರಿಗೂ ಕೂಡ. ಕ್ರಾಂತಿಯೋಗಿ ಬಸವಣ್ಣ ಇವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ಸಾಮಾಜಿಕ ಕಳಕಳಿ ವೇದಿಕೆ ವತಿಯಿಂದ ಇವತ್ತು ಸಂಚಿಕೆ 266. ವಿಷಯ ಪಹಲ್ಗಾಮ್, ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯಲ್ಲಿರ್ತಕ್ಕಂಥ ಪಹಲ್ಗಾಮ್ ಸ್ವಿಟ್ಜರ್ಲ್ಯಾಂಡ್ ಹಂಗಿದ್ದಾಗೆ, it is like a Switzerland. ಅತ್ಯಂತ ಸುಂದರವಾಗಿರ್ತಕ್ಕಂಥ ಜಾಗ ಅದು. ಆ ಜಾಗಕ್ಕೆ ನೋಡಲಿಕ್ಕೆ ಸಹಜವಾಗಿ ಹೆಚ್ಚೆಚ್ಚು ಪ್ರವಾಸಿಗರು ಹೋಗ್ತಾರೆ. ಆಟೋಮೆಟಿಕಲಿ ಅಲ್ಲಿ ಭದ್ರತೆ ಇರಬೇಕಾಗ್ತದೆ, ಯಾಕಂದರೆ ಭಾಳ ವಿವಾದಿತವಾಗಿರ್ತಕ್ಕಂಥ ಜಾಗ ಅದು, entire J&K, Jammu and Kashmir. ಮೊನ್ನೆ ಏನು ಸುಮಾರು 26-27 ಜನ ಪ್ರವಾಸಿಗರು ಮುಗ್ಧರು ಪಾಪ, ಅವರೆಲ್ಲ ಜೀವ ಕಳ್ಕೊಂಡ್ರು. ಇದು ಬಹಳ ದುರಂತಮಯ ಇದು. ಯಾವಾಗಲೂ ಕೂಡ ಹಾಗಾಗಬಾರ್ದು. ಆತ್ಮಗಳಿಗೆ ಶಾಂತಿಯನ್ನು ಹೇಳೋಣ, ಚಿರಶಾಂತಿಯನ್ನು ಹೇಳೋಣ. ಅವ್ರನ್ನ ನಂಬ್ಕೊಂಡಿರ್ತಕ್ಕಂಥ ಅವರ ಕುಟುಂಬದ ಸದಸ್ಯರಿಗೆ ಶಕ್ತಿ ಬರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ. ಅವರಿಗೆ ಸಾಕಷ್ಟು ಪರಿಹಾರ ಒದಗಬೇಕಾಗಿತ್ತು, ಕೇಂದ್ರ ಸರ್ಕಾರ ಕೊಡಲಿಲ್ಲ. ಇದು ಭಾಳ ಅನ್ಯಾಯ ಅದು. ಮಾನ್ಯ ಪ್ರಧಾನಮಂತ್ರಿಗಳು ಸೌದಿ ಅರೇಬಿಯಾದ ಪ್ರವಾಸವನ್ನು ರದ್ದು ಮಾಡಿಬಿಟ್ಟು ವಾಪಸ್ ಬಂದರು. ನಾವೇನು ತಿಳ್ಕೊಂಡಿದ್ವಿ, ಅವರು ಈ ಪಹಲ್ಗಾಮ್ ದುರಂತದ ಬಗ್ಗೆ ಹೆಚ್ಚು ಗಮನ ಹರಿಸಲಿಕ್ಕೆ ಬಂದಿದ್ದಾರೆ, ಅವರಿಗೆ ಸಾಂತ್ವನ ಹೇಳಲಿಕ್ಕೆ ಅಂತ ತಿಳ್ಕೊಂಡಿದ್ವಿ. ಆದರೆ ಅವರು ಹಾರಿದ್ದು ಬಿಹಾರ್ ಚುನಾವಣೆಗೆ. See the attitude of the Prime Minister, is it not a shame? ಆ ದೃಷ್ಟಿಯಲ್ಲಿ ಅವರು ಆ ಸರ್ವಪಕ್ಷದ ಸಭೆಯ ನಾಯಕತ್ವವನ್ನು ಕೂಡ ವಹಿಸಲಿಲ್ಲ, ಆ ರಾಜನಾಥ್ ಸಿಂಗಿಗೆ ವಹಿಸಿ ಹೋದರು, ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ. ಹೀಗೆ ಭಾಳ ಬೇಜವಾಬ್ದಾರಿಯಿಂದ ಈ ಒಂದು ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ನಡ್ಕೊಂಡಿದೆ. ಇದುವರೆಗೂ ಕೂಡ ಯಾರೂ ಕೂಡ ಆ ಸಾಂತ್ವನ ಹೇಳಲಿಕ್ಕೆ ಆ ಕುಟುಂಬಗಳಿಗೆ ಭೇಟಿ ಮಾಡಲಿಲ್ಲ, ಪರಿಹಾರ ಕೊಡಲಿಲ್ಲ. ಆ ದೃಷ್ಟಿಯಲ್ಲಿ ಇದು ಹೇಯವಾಗಿರ್ತಕ್ಕಂಥ ಕೆಲಸ ಇದು. ಸುಮ್ಮನೆ ಆಲೋಚನೆ ಮಾಡದೆ ಸಿಂಧು ನದಿಯ ನೀರನ್ನು ನಿಲ್ಲಿಸ್ತೀವಿ, ಅಲ್ಲಿ ಸ್ಟೋರೇಜ್ ಮಾಡಲಿಕ್ಕೆ ವ್ಯವಸ್ಥೆನೇ ಮಾಡ್ಕೊಂಡಿಲ್ಲ. ಆ ವ್ಯವಸ್ಥೆ ಆಗಬೇಕಂದ್ರೆ it will take another 15 to 20 years, ಒಂದು 20 ವರ್ಷ ಬೇಕಾಗುತ್ತೆ ಅಲ್ಲಿ. ಅದನ್ನು ಸುಮ್ಮನೆ ಒಂಥರ ಗುಮರಾಂಗ್ ಜನಗಳಿಗೆ ಮಿಸ್ಗೈಡ್ ಮಾಡಲಿಕ್ಕೆ, ಫೂಲ್ ಮಾಡಲಿಕ್ಕೆ ಇವೆಲ್ಲ ಮಾಡ್ತಾಯಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಜಮ್ಮು ಕಾಶ್ಮೀರ ಅಲ್ಲಿರ್ತಕ್ಕಂಥ ಎಲ್ಲ ಮುಸ್ಲಿಂ ಬಾಂಧವರು ಕೂಡ, ಅಲ್ಲಿರ್ತಕ್ಕಂಥ ಎಲ್ಲ ವಿವಿಧ ಧರ್ಮದವರು ಚೆನ್ನಾಗೇ ಇದ್ದಾರೆ. ಆದರೆ ಪಾಕಿಸ್ತಾನ ಮತ್ತು ಇನ್ನಿತರೆ ದೇಶಗಳು ಕಿಲಾಡಿ ಕೆಲಸವನ್ನು ಮಾಡ್ತಾಯಿದ್ದಾವೆ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ಕೊಡಬೇಕಾಗತ್ತೆ. ಈ ವಿಚಾರದಲ್ಲಿ ಜನರು ಮತ್ತು ವಿರೋಧ ಪಕ್ಷಗಳು ಮತ್ತು ಆಡಳಿತ ಪಕ್ಷ ಎಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳ ಹಾಗೆ ಒಗ್ಗಟ್ಟಿನಿಂದ ಈ ಒಂದು ದುರಂತವನ್ನು, ಈ ಒಂದು ಅಪಘಾತವನ್ನು, ಆಘಾತವನ್ನು ನಾವು ಎದುರಿಸಬೇಕಾಗಿದೆ. ಈ ಒಂದು ಸಂದರ್ಭ ಇಡೀ ಪ್ರಪಂಚ ನೋಡ್ತಾ ಇದೆ ನಮ್ಮ ಒಗ್ಗಟ್ಟನ್ನು. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಏನೇ ವ್ಯತ್ಯಾಸ ಇದ್ದರೂ ಕೂಡ ಐಕ್ಯತೆಯಿಂದ, ಒಗ್ಗಟ್ಟಿಂದ ಈ ವೈರಿಗಳನ್ನು ಸೋಲ್ಸೋಣ, ನಮ್ಮ ದೇಶದ ಒಂದು ಸುರಕ್ಷತೆಯನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕಾಪಾಡೋಣ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಶುಭಾಶಯಗಳು.